ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಕನ್ನಡ ಎಷ್ಟೊಂದು ಚಂದ ಅನ್ನೋದಕ್ಕೆ ಇವತ್ತಿನ ವಿಡಿಯೋ ಸಾಕ್ಷಿಯಾಗಿದೆ. ಹೇಗಪ್ಪ ಅಂತ ಹೇಳ್ತೀರಾ? ಇವತ್ತು ನಾವು ಕನ್ನಡ ಸರಳ ಪದಗಳ ಮೂಲಕ ಕನ್ನಡದಲ್ಲಿ ಏನು ಅದ್ಭುತ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಕನ್ನಡ ಸರಳ ಪದಗಳು ಯಾವ್ದ್ಯಾವುದು ನೋಡೋಣ. ಒಂದು, ಓ ಅನುಸ್ವಾರ ದು, ಒಂದು. The ಓ ಬರೆದು ಅನುಸ್ವಾರ ಬರೆದು ದಾಗೆ ಕೊಂಬು ಕೊಟ್ಟರೆ ಅದು ಒಂದು ಆಗುತ್ತೆ. ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ. ನೆಕ್ಸ್ಟ್ ಬಂದು, ಬಾ ಅನುಸ್ವಾರ ದಾ ಕೊಂಬು ದು. ಇಲ್ಲಿ ಎರಡರಲ್ಲಿ ಏನು ವ್ಯತ್ಯಾಸ ಅಂದರೆ ಇಲ್ಲಿ ಓ ಅಕ್ಷರ, ಇಲ್ಲಿ ಬಾ ಅಕ್ಷರ. ಇದನ್ನೇ ಸ್ವಲ್ಪ ಮೇಲ್ ಬರೆದ್ರೆ ಬಾ ಆಗೋಗುತ್ತೆ. ಸೊ ನೀವು ನೋಡಿ ಬರಿಬೇಕು. ನೆಕ್ಸ್ಟ್ ಮಿಂದು, ಮಾಗುಡಿಸು ಮೀ ಅನುಸ್ವಾರ ದಾ ಕೊಂಬು ದು, ಮಿಂದು. ನೆಕ್ಸ್ಟ್ ತಂದು, ತ ಅನುಸ್ವಾರ ದಾ ಕೊಂಬು ದು. ನೆಕ್ಸ್ಟ್ ಬಿಂದು, ಬಾಗುಡಿಸು ಬಿ ಅನುಸ್ವಾರ ದಾ ಕೊಂಬು ದು, ಬಿಂದು. ನೆಕ್ಸ್ಟ್ ಇಂದು, ಈ ಅನುಸ್ವಾರ ದಾ ಕೊಂಬು ದು. ಈಗ ನಿಮ್ಗೆ ಗೊತ್ತಾಗಿರ್ಬೇಕಲ್ವ ಏನು ವಿಶೇಷತೆ ಇದೆ ಅಂತ. ನೋಡಿ, ಎಲ್ಲ ಪದಗಳು ಎರಡಕ್ಷರದ ಅನುಸ್ವಾರ ಪದಗಳಾಗಿದ್ದರೆ ಇನ್ನೊಂದು ವಿಶೇಷತೆ ಏನಂದರೆ ಪ್ರಾಸ ಪದಗಳು ಕೂಡ ಹೌದು. ಎಲ್ಲ ಪದಗಳಲ್ಲೂ ಅನುಸ್ವಾರ ಮತ್ತು ದು ಕಾಮನ್ ಆಗಿ ಬಂದಿದೆ. ಅದನ್ನು ನಾವು ಪ್ರಾಸ ಪದ ಅಂತ ಕರಿತೀವಿ. ಇದೇ ಥರ ಎಷ್ಟು ಪದಗಳಿದೆ ನೋಡೋಣ. ಕನ್ನಡ ನೋಡಿ ಎಷ್ಟು ವಿಶಿಷ್ಟವಾಗಿದೆ. ನೆಕ್ಸ್ಟ್ ಸಿಂಧು, ಸಿ ಅನುಸ್ವಾರ the ಕೊಂಬು ದು. ಇದಕ್ಕೆ ಪುಲ್ಲಿ ಕೊಡಬೇಕಾಗತ್ತೆ, ಯಾಕೆಂದರೆ ಈ ಪದದಲ್ಲಿ ಮಹಾಪ್ರಾಣ ಬರುತ್ತೆ. ನೆಕ್ಸ್ಟ್ ಎಂದು, ಎ ಅನುಸ್ವಾರ ದು. ನೆಕ್ಸ್ಟ್ ತಿಂದು, ತಿ ಅನುಸ್ವಾರ the ಕೊಂಬು ದು. ನೆಕ್ಸ್ಟ್ ಕಂದು, ಕ ಅನುಸ್ವಾರ the ಕೊಂಬು ದು. ನೆಕ್ಸ್ಟ್ ಚಂದು, ಚ ಅನುಸ್ವಾರ the ಕೊಂಬು ದು. ನೆಕ್ಸ್ಟ್ ನಂದು, ನ ಅನುಸ್ವಾರ ನ ಕೊಂಬು ಸಾರಿ the ಕೊಂಬು ದು. ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋಗೆ ನಾನು ಮಿನಿಮಮ್ 10 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ.
ಏಕೆಂದರೆ ಈ ಪದಗಳು ಅಷ್ಟು ವಿಶಿಷ್ಟವಾಗಿದೆ. ಹಾಗಾಗಿ 10 ಲೈಕ್ಸ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಸಂದು, ಸಾ ಅನುಸ್ವಾರ ದಾಕೊಂಬು ದು. ನೆಕ್ಸ್ಟ್ ಅಂದು, ಆ ಅನುಸ್ವಾರ ದಾಕೊಂಬು ದು. ನೆಕ್ಸ್ಟ್ ವರ್ಡ್ ಕೊಂದು, ಕೋ ಕವೋತ್ವ ಕೋ ಅನುಸ್ವಾರ ದಾಕೊಂಬು ದು. ನೆಕ್ಸ್ಟ್ ಬೆಂದು, ಬಾಯೇತ್ವ ಬೆ ಅನುಸ್ವಾರ ದಾಕೊಂಬು ದು. ನೆಕ್ಸ್ಟ್ ಗೋಂದು, ಗವೋತ್ವನ್ ದೀರ್ಘ ಗೋ ಅನುಸ್ವಾರ ದು. ನೆಕ್ಸ್ಟ್ ಮುಂದು, ಮಕೊಂಬು ಮು ಅನುಸ್ವಾರ ದಾಕೊಂಬು ದು. ನೋಡಿದ್ರೆ ಎಲ್ಲ ಪದಗಳಲ್ಲೂ ಅನುಸ್ವಾರ ಮತ್ತು ದು ಕಾಮನ್ ಆಗಿ ಬರ್ತಾ ಇದೆ. ಅದಕ್ಕೆ ಇದನ್ನು ನಾವು ಪ್ರಾಸ ಪದಗಳು ಅಂತಲೂ ಕರಿತೀವಿ. ಹಾಗೆ ಅನುಸ್ವಾರ ಪ್ರತಿಯೊಂದು ಪದದಲ್ಲೂ ಇರೋದ್ರಿಂದ ಎರಡಕ್ಷರದ ಅನುಸ್ವಾರ ಪದಗಳು ಕೂಡ ಆಗುತ್ತೆ. ನೆಕ್ಸ್ಟ್ ಕುಂದು, ಕಾಕೊಂಬು ಕು ಅನುಸ್ವಾರ ದಾಕೊಂಬು ದು. ನೆಕ್ಸ್ಟ್ ಹಿಂದು, ಹಾಗುಡಿಸು ಹಿ ಅನುಸ್ವಾರ ದಾಕೊಂಬು ದು. ಮತ್ತೊಂದು ಸಾರಿ ನೋಡೋಣ, ಅಂದರೆ ಓದೋಣ, ನನ್ನ ಜೊತೆ ನೀವು ಓದಬೇಕು. ಒಂದು, ತಂದು, ಸಿಂಧು, ಬಂದು, ಬಿಂದು, ಎಂದು. ನೆಕ್ಸ್ಟ್ ಮಿಂದು, ಇಂದು, ತಿಂದು, ಕಂದು, ಚಂದು, ನಂದು, ಸಂದು, ಅಂದು, ಕೊಂದು. ಹಾಗೆ ಬೆಂದು, ಗೋಂದು, ಮುಂದು, ಕುಂದು, ಹಿಂದು. ಒಟ್ಟು ಎಷ್ಟು ಪದಗಳಿದೆ ಅಂದರೆ 20 ಪದಗಳಿವೆ. 20 ಪದಗಳು ಒಂದೇ ಥರ ಇದೆ ಅಲ್ವಾ? ಮೊದಲ ಅಕ್ಷರ ಮಾತ್ರ ಚೇಂಜ್ ಆಗಿದೆ, ಹಾಗೆ ಲಾಸ್ಟ್ ಅಕ್ಷರ ಒಂದೇ ಥರ ಇದೆ. ಅನುಸ್ವಾರ ಮತ್ತು ದು ಅಕ್ಷರ ಒಂದೇ ರೀತಿಯಲ್ಲಿ ಎಲ್ಲ ಪದಗಳಲ್ಲೂ ಇದೆ. ಹಾಗಾಗಿ ಕನ್ನಡ ಎಷ್ಟು ವಿಶಿಷ್ಟವಾಗಿದೆ ಅಲ್ವಾ? ಸೊ ಕನ್ನಡಕ್ಕೆ ನೀವೆಲ್ಲ ಪ್ರೋತ್ಸಾಹ ನೀಡಬೇಕು. ಹಾಗೆ 10 ಲೈಕ್ಸ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಸೊ 10 ಲೈಕ್ಸ್ನ ಕೊಡೋದನ್ನ ಮರಿಬೇಡಿ.